ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಮೇ ತಿಂಗಳಿನ ಕಟಕ ರಾಶಿ, ಧನಸ್ಸು ರಾಶಿ, ಮಕರ ರಾಶಿ, ಕನ್ಯಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಗ್ರಹ ಸಂಚಾರ ರೀತ್ಯ ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ವಿಚಾರವನ್ನು ನೋಡೋದೇ ಆದರೆ, ಇಲ್ಲಿ ಮುಖ್ಯವಾಗಿ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ಕುಂಭರಾಶಿಯಲ್ಲಿ ಸಂಚಾರ, ಗುರು ವೃಷಭ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಸೂರ್ಯ ಮೇ 14ನೇ ತಾರೀಕಿನ ತನಕ ಮೇಷರಾಶಿಯಲ್ಲಿ ಸಂಚಾರ, ಮೇ 14ನೇ ತಾರೀಕಿನಿಂದ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಈ ತಿಂಗಳು ಪೂರ್ತಿ ಕೂಡ ಮೀನ ರಾಶಿಯಲ್ಲಿ ಸಂಚಾರ, ಬುಧ ಮೇ 10ನೇ ತಾರೀಕಿನಿಂದ ಮೇಷರಾಶಿಯಲ್ಲಿ ಸಂಚಾರ, ಶುಕ್ರ ಮೇ 19ನೇ ತಾರೀಕಿನಿಂದ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಕರ್ಕಾಟಕ ರಾಶಿಯವರು ನೆನಪಲ್ಲಿಟ್ಕೋಬೇಕು, ಈ ತಿಂಗಳಿನ ಮೊದಲ 15 ದಿನಗಳು ಕೂಡ ಅಷ್ಟೊಂದು ಒಂದು ಒಳ್ಳೆಯ ವಾತಾವರಣ ಅಂತಕ್ಕಂಥದ್ದು ಇರೋದಿಲ್ಲ ಸ್ನೇಹಿತರೆ. ಆದರೆ ಈ ತಿಂಗಳ 15ನೇ ತಾರೀಕಿನ ನಂತರ ಸ್ವಲ್ಪ ನಿಮ್ಮ ಜೀವನದಲ್ಲಿ ಒಂದು ಸುಧಾರಣೆ ಅಂತಕ್ಕಂಥದ್ದು ಪ್ರಾರಂಭ ಆಗ್ತಾ ಇದೆ ಅಂತ ಹೇಳಬಹುದು. ನೋಡಿ, ಈ ಒಂದು ತಿಂಗಳಿನಲ್ಲಿ ವಾರದ ಪ್ರಾರಂಭದಲ್ಲಿ 5, 6, 7ನೇ ತಾರೀಕಿನಲ್ಲಿ ಮದುವೆ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ಏನಾದರೂ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮೊದಲ 15 ದಿನಗಳು ಕೂಡ, ಅಂದರೆ ಈ ತಿಂಗಳಿನ ಪ್ರಾರಂಭದ ಮೊದಲ 15 ದಿನಗಳು ಕೂಡ ಯಾರಾದರೂ ಹೊಸ ವ್ಯಕ್ತಿಗಳ ಜೊತೆ ವ್ಯವಹಾರ ಏನಾದರೂ ಮಾಡ್ತಾ ಇದ್ದರೆ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ. ಸ್ವಲ್ಪ ಸಮಸ್ಯೆಗಳು ಬರ್ತಕ್ಕಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರುತ್ತೆ. ಇನ್ನು ಮೂರನೆಯ ವಾರದಿಂದ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀವು ನಿರೀಕ್ಷಣೆ ಮಾಡಬಹುದು ಸ್ನೇಹಿತರೆ. ಯಾಕೆ ಮೂರನೇ ವಾರದಿಂದ ಅಂದರೆ, ಸೂರ್ಯ ಗುರು ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ಕೊಳ್ತಾ ಇರೋದು, ಅದು ಅಲ್ಲದೆ ಈ ತಿಂಗಳಿನಲ್ಲಿ ಗುರು ಅಸ್ತಂಗತ ಬೇರೆ ಆಗ್ತಾ ಇರೋದ್ರಿಂದ ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಈ ತಿಂಗಳಿನ ನಂತರ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂತಹ ದಿನಗಳು ಬರ್ತಾ ಇದೆ. ಆಮೇಲೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂತಹ ವಿಷಯ ಕರ್ಕಾಟಕ ರಾಶಿಯವರಿಗೆ ಏನಪ್ಪ ಅಂತಂದರೆ, ನಿಮ್ಮ ಒಂದು ಪಂಚಮಾಧಿಪತಿ ದಶಮಾಧಿಪತಿ ಆಗಿರ್ತಕ್ಕಂತಹ ಕುಜ ರಾಹುವಿನ ಜೊತೆ ನವಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದು ಅಷ್ಟೊಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಸ್ನೇಹಿತರೆ. ತಂದೆಯವರಿಗೆ ತಂದೆಯ ಒಂದು ಸಮಾನರಿಗೆ ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ತಂದೆಗೆ, ತಂದೆಯ ಒಂದು ವಿಚಾರದಲ್ಲಿ ಅವರ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು ತೊಂದರೆಗಳನ್ನು ಎದುರಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂತಹ ಸಾಧ್ಯತೆ, ವೃತಃ ಅಣ್ಣ ತಮ್ಮಂದಿರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಸೃಷ್ಟಿ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಇದೇನಿದು ಕರ್ಕಾಟಕ ರಾಶಿಯವರಿಗೆ ಮೇ ತಿಂಗಳಿನಿಂದ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ವಿ, ಇವಾಗ ನೋಡಿದ್ರೆ ಈ ಥರ ಹೇಳ್ತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಕೇಳಬಹುದು. ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಕುಜ ಯೋಗಕಾರಕ ಕುಜ ರಾಹುವಿನ ಜೊತೆ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೊಂದರೆ ಇರುತ್ತೆ. ಆದರೆ ಈ ತಿಂಗಳಿನ ಮೂರನೆಯ ವಾರದಿಂದ ಎಷ್ಟೇ ತೊಂದರೆಗಳು ಬಂದರೂ ಕೂಡ ಅದರಿಂದ ಪಾರಾಗ್ತಾ ಹೋಗ್ತೀರಾ. ಮೂರನೆಯ ವಾರದಿಂದ ಉತ್ತಮ ಫಲಿತಾಂಶಗಳು, ಧನ ಆದಾಯ ವೃದ್ಧಿ ಆಗ್ತಕ್ಕಂಥದ್ದು, ಆಮೇಲೆ ಕಾರ್ಯ ಜಯ ಅನುಭವಿಸ್ತಕ್ಕಂಥದ್ದು, ವ್ಯವಹಾರದಲ್ಲಿ ಅನುಕೂಲತೆ ಇರ್ತಕ್ಕಂಥದ್ದು, ನಿಮಗೆ ಉದ್ಯೋಗದಲ್ಲಿ ತೊಂದರೆ ತಾಪತ್ರಯಗಳು ಬಂದರೂ ಕೂಡ ಅದರಿಂದ ಹೊರಗಡೆ ಬರ್ತಕ್ಕಂಥದ್ದು, ಈ ತರಹದ ಶುಭ ಫಲಿತಾಂಶಗಳೇ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳಬಹುದು. ಆಮೇಲೆ ಸ್ವಲ್ಪ ಈ ಕರ್ಕಾಟಕ ರಾಶಿಯವರು ಇಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ವೆಹಿಕಲ್ ಅಂದರೆ ಡ್ರೈವಿಂಗ್ ಮಾಡೋ ಸಮಯದಲ್ಲಿ ಎಚ್ಚರಿಕೆ, ರ್ಯಾಶ್ ಆಗಿ ಮಾತನಾಡೋದು, ರ್ಯಾಶ್ ಆಗಿ ನಿಮಗೆ ತೊಂದರೆಗಳು ಅಂದರೆ ಡ್ರೈವಿಂಗ್ ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ನೆರೆಹೊರೆಯವರ ಜೊತೆನೂ ಕೂಡ ಯಾವುದೇ ರೀತಿಯಾದಂತಹ ವಿರೋಧ ಬೇಡ ಸ್ನೇಹಿತರೆ. ಇನ್ನು ಮಿಕ್ಕಿದ ವಿಚಾರದಲ್ಲೂ ಕೂಡ, ಮಿಕ್ಕಿದ ಎಲ್ಲ ಒಂದು ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಅಭಿವೃದ್ಧಿ ಅನ್ನೋದು ಸಾಧಿಸ್ತಾ ಹೋಗ್ತೀರಾ. ಈ ತಿಂಗಳ ಕೊನೆಯ ಭಾಗದಲ್ಲಿ ತುಂಬಾ ಒಂದು ಒಳ್ಳೆಯ ಯೋಗ್ಯವಾಗಿರ್ತಕ್ಕಂತಹ ಸಮಯ ನಿಮ್ದಾಗ್ತಾ ಹೋಗುತ್ತೆ. ಜೂನ್ ತಿಂಗಳಿನಿಂದ ಖಂಡಿತ ಕರ್ಕಾಟಕ ರಾಶಿಯವರಿಗೆ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಬರೋದಿಲ್ಲ. ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ನಿಮಗೆ ಮುಂದೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ನೀವು ಅಂದ್ಕೊಂಡಿರೋ ಕಡೆನೇ ಸೀಟ್ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ಆದರೆ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಇಲ್ಲಿ ಮದುವೆಯ ಒಂದು ವಿಚಾರದಲ್ಲೂ ಕೂಡ, ಅಂದರೆ ಗಂಡ ಹೆಂಡತಿಯ ಒಂದು ವಿಚಾರದಲ್ಲೂ ಕೂಡ ಮೊದಲ 15 ದಿನಗಳು, ತಿಂಗಳಿನ ಮೊದಲ 15 ದಿನಗಳು ಸ್ವಲ್ಪ ಗೊಂದಲವಾಗಿರುತ್ತೆ ಅಂತಲೇ ಹೇಳಬಹುದು. ಈ ಕರ್ಕಾಟಕ ರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಸುಬ್ರಹ್ಮಣ್ಯ ಆರಾಧನೆ ಮಾಡಿ, ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣ ಮಾಡಿ, ಸುಬ್ರಹ್ಮಣ್ಯನಿಗೆ ಎಳನೀರು ಅಭಿಷೇಕವನ್ನು ಮಾಡಿ, ಕೆಂಪು ವಸ್ತ್ರವನ್ನು ದಾನ ಮಾಡೋದಕ್ಕೆ ಪ್ರಯತ್ನ ಪಡಿ. ಕಾಲಭೈರವೇಶ್ವರನಿಗೆ ಬೂದುಗುಂಬಳಕಾಯಿ ದೀಪವನ್ನು ಹಚ್ಚಿ, ಮಂಗಳವಾರದ ದಿನ ಆಗಿರ್ಬೋದು, ಶನಿವಾರ ರಾಹುಕಾಲದ ಸಮಯದಲ್ಲಾಗಿರ್ಬೋದು, ಮಂಗಳವಾರದ ದಿನ ರಾಹುಕಾಲದಲ್ಲಾಗಿರ್ಬೋದು, ಬೂದುಗುಂಬಳಕಾಯಿ ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಈಶ್ವರನಿಗೆ ಯಥಾಶಕ್ತಿ ಈ ಒಂದು ಕಬ್ಬಿನ ರಸದಿಂದ ಮಾಡಿರ್ತಕ್ಕಂತಹ ಒಂದು ಅಭಿಷೇಕವನ್ನು ಮಾಡಿ, ನಿಮಗೆ ತುಂಬ ಶ್ರೇಯಸ್ಸು ಅಭಿವೃದ್ಧಿ ಉಂಟಾಗ್ತಾ ಹೋಗುತ್ತೆ. ಪ್ರತಿನಿತ್ಯನೂ ಕೂಡ ಸಾಧ್ಯ ಆದರೆ ಮೃತ್ಯುಂಜಯ ಮಂತ್ರವನ್ನು ಕೂಡ ಸ್ವಲ್ಪ ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಹಾಗೂ ಈ ಒಂದು ಅನಾಥಾಶ್ರಮಗಳಿಗೆ ಸ್ವಲ್ಪ ಕರಿ ಬೆಡ್ಶೀಟ್ಗಳನ್ನು, ಕರಿ ಕಂಬಳಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಮುಂದಿನ ರಾಶಿ ಧನಸ್ಸು ರಾಶಿ ಸ್ನೇಹಿತರೆ. ಈ ಧನಸ್ಸು ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನಾವು ನೋಡೋದೇ ಆದರೆ, ಈ ತಿಂಗಳು ಸ್ವಲ್ಪ ನಿಮಗೆ ಯಾವ ಗ್ರಹಗಳು ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ನೋಡಿ ಇಲ್ಲಿ ಶುಕ್ರ ಸ್ವಲ್ಪ ಪರವಾಗಿಲ್ಲ, ಸೂರ್ಯನು ಕೂಡ ಚೆನ್ನಾಗಿ ಒಳ್ಳೆ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಬುಧನು ಕೂಡ ಒಳ್ಳೆ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಗುರು ಕೂಡ ನಿಮಗೆ ತೊಂದರೆಯನ್ನು ಮಾಡೋದಿಲ್ಲ, ಗುರು ಕೂಡ ನಿಮಗೆ ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಈ ತಿಂಗಳಿನಲ್ಲಿ ನಿಮಗೆ ಪಂಚಮಾಧಿಪತಿ ಕುಜ ಚತುರ್ಥ ಸ್ಥಾನದಲ್ಲಿ ರಾಹುವಿನ ಜೊತೆ ಇರೋದ್ರಿಂದ ಧನಸ್ಸು ರಾಶಿಯ ಸ್ನೇಹಿತರೆ ಎಚ್ಚರ, ಮನೆಯಲ್ಲಿ ಗೃಹದಲ್ಲಿ ಎಚ್ಚರವಾಗಿರಬೇಕು. ಮನೆಯಲ್ಲಿ ನಿಮಗೆ ಏನಾದರೂ ಒಂದು ಅಪವಾದ ಬರ್ತಕ್ಕಂಥದ್ದಾಗಿರ್ಬೋದು, ತಂದೆಯ ತಾಯಿಯ ಆರೋಗ್ಯದ ಕಡೆ ಏನಾದರೂ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಆಮೇಲೆ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಕಷ್ಟಗಳು, ತುಂಬ ಕಷ್ಟಪಟ್ಟರೆ ಮಾತ್ರ ಪ್ರಯತ್ನಗಳು ಸಿಗ್ತಾ ಹೋಗುತ್ತೆ, ಅಂದರೆ ನಿಮಗೆ ಪ್ರಯತ್ನಗಳು ಫಲಿಸ್ತಾ ಹೋಗುತ್ತೆ. ಆಮೇಲೆ ಮಾನಸಿಕ ಕಿರಿಕಿರಿ, ಯೋಚನೆ ಮಾಡದೆ ಮಾತನಾಡ್ತಕ್ಕಂಥದ್ದು, ಆಮೇಲೆ ನಿಮ್ಮ ಮೇಲೆ ಸುಮ್ಮನೆ ಗೂಬೆ ಕೂರಿಸ್ಕೊಳ್ತಕ್ಕಂಥದ್ದು, ಅಪವಾದ ಬರ್ತಕ್ಕಂಥದ್ದು. ಅಂದರೆ ನೀವೇನು ತಪ್ಪೇ ಮಾಡಿರೋದಿಲ್ಲ, ನೀವೆಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ಏನು ಕೆಲಸನೇ ಮಾಡೋದಿಲ್ಲ ಅಂತಕ್ಕಂತಹ ಮಾತು ನಿಮಗೆ ತುಂಬ ತೊಂದರೆ ಉಂಟು ಮಾಡ್ತಾ ಹೋಗುತ್ತೆ, ಮನಸ್ಸಿಗೆ ನೋವುಂಟು ಮಾಡ್ತಾ ಹೋಗುತ್ತೆ ಅಂತ ಹೇಳಬಹುದು. ಆಮೇಲೆ ತುಂಬ ಕಷ್ಟಪಟ್ಟರೆ ಮಾತ್ರ ಯಾವುದೇ ಒಂದು ಕೆಲಸನೂ ಕೂಡ ತುಂಬ ಕಷ್ಟಕ್ಕೆ ಪ್ರಯತ್ನಕ್ಕೆ ತುಂಬ ಕಷ್ಟಪಡಬೇಕು, ಆಗಲೇ ಅದು ಸ್ವಲ್ಪ ಫಲ ಕೊಡುತ್ತೆ, ಸ್ವಲ್ಪ ಫಲ ಕೊಡುತ್ತೆ, ಪೂರ್ತಿ ಫಲ ಕೊಡೋದಿಲ್ಲ ಸ್ನೇಹಿತರೆ. ಆದರೆ ಈ ಒಂದು ತಿಂಗಳಿನ ಮಧ್ಯಭಾಗದಿಂದ ಸ್ವಲ್ಪ ಸೂರ್ಯ ಆರನೇ ಮನೆಗೆ ಬಂದ ಮೇಲಿಂದ ಸ್ವಲ್ಪ ಅನುಕೂಲತೆ ಉಂಟಾಗ್ತಾ ಹೋಗುತ್ತೆ. ಅಂದರೆ ಮೇ 15ನೇ ತಾರೀಕಿನಿಂದ ಉದ್ಯೋಗ ಸಿಗಬೇಕು ಅಂತ ಅಂದ್ಕೊಂಡಿರೋರಿಗೆ ಉದ್ಯೋಗ ಸಿಗ್ತಕ್ಕಂಥ ಸಾಧ್ಯತೆಗಳು, ಅನುಕೂಲತೆ ಸಿಗ್ತಾ ಹೋಗುತ್ತೆ. ಅಂದರೆ ಮೇ 15ರ ನಂತರ ಯಾವುದಾದ್ರೂ ಉದ್ಯೋಗ ಅವಕಾಶಗಳು ನಿಮಗೆ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ವ್ಯಾಪಾರದಲ್ಲೂ ಕೂಡ ಸ್ವಲ್ಪ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ, ತುಂಬ ಶ್ರಮ ಅಧಿಕವಾಗಿರುತ್ತೆ. ಉದ್ಯೋಗದಲ್ಲೂ ಕೂಡ ಶ್ರಮ ಜಾಸ್ತಿ ಪಡಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಬೇರೆ ಕಡೆ ಕೆಲಸ ಸಿಕ್ಕಿದ್ರೂ ಕೂಡ ಸ್ವಲ್ಪ ಕೆಲಸದ ಭಾರ, ಕೆಲಸದ ಒತ್ತಡ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಧನುಸ್ಸು ರಾಶಿಯವರಿಗೆ ಕಾಣಿಸ್ತಾ ಇರುತ್ತೆ. ಗೃಹದಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಬಂದು ನಿಮಗೆ ತಲೆ ಕೆಡಿಸ್ತಾ ಇರುತ್ತೆ, ಮನಸ್ಸು ಕೆಡಿಸ್ತಾ ಇರುತ್ತೆ ಅಂತ ಹೇಳ್ಬೋದು. ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ ಸ್ನೇಹಿತರೆ. ಅಥವಾ ತಾಯಿಯ ಬಗ್ಗೆ ಸ್ವಲ್ಪ ಏನಾದರೂ ನೋವುಂಟಾಗ್ತಕ್ಕಂಥದ್ದು, ತಾಯಿಯ ಬಗ್ಗೆ ಚಿಂತೆ ಹೆಚ್ಚಾಗ್ತಕ್ಕಂಥದ್ದು, ಆಸ್ತಿ ವಿಚಾರದಲ್ಲಿ ನಷ್ಟ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು, ಆಸ್ತಿ ವಿಚಾರದಲ್ಲೂ ಕೂಡ ಸ್ವಲ್ಪ ಏನಾದರೂ ತೊಂದರೆಗಳು, ಯಾವುದೋ ಒಂದು ಪ್ರಾಪರ್ಟಿ ಕೈ ಹಾಕ್ತೀರಾ, ಅಲ್ಲಿ ಏನಾದರೂ ತೊಂದರೆ ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ನಿಮಗೆ ಕಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ಆದರೆ ಶನಿ ಬಲ ಇರೋದ್ರಿಂದ ಸೂರ್ಯನು ಕೂಡ ಬಲಿಷ್ಠನಾಗ್ತಾರೆ ಮೇ 15ನೇ ತಾರೀಕಿನ ನಂತರ. ಸ್ವಲ್ಪ ನಿಟ್ಟುಸಿರು ಬೀಳೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ. ಆಮೇಲೆ ಗುರು ಕೂಡ ಅಸ್ತಂಗತ ಆಗಿದ್ದಾರೆ. ಆದರೆ ಜೂನ್ ತಿಂಗಳಿನಿಂದ ನಿಮಗೆ ಗುರು ಕೂಡ ಪೂರ್ತಿಯಾಗಿ ಶುಭ ಫಲಿತಾಂಶಗಳನ್ನು ಕೊಡ್ತಾ ಹೋಗ್ತಾರೆ. ಆದರೆ ಮೇ 15ನೇ ತಾರೀಕಿನ ತನಕನೂ ಕೂಡ ಸ್ವಲ್ಪ ಟೆನ್ಷನ್ಸು, ಒತ್ತಡಗಳು ಜಾಸ್ತಿ ಇರುತ್ತೆ. ಅದಾದ ನಂತರ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಈ ತಿಂಗಳಿನಲ್ಲಿ ಧನುಸ್ಸು ರಾಶಿಯವರು ನೆನಪಲ್ಲಿ ಇಟ್ಕೋಬೇಕು, 1ನೇ ತಾರೀಕು, 7ನೇ ತಾರೀಕು, 9ನೇ ತಾರೀಕು, 11ನೇ ತಾರೀಕು, 25ನೇ ತಾರೀಕು ಅಷ್ಟೊಂದು ಅನುಕೂಲಕರವಾಗಿರುವುದಿಲ್ಲ ಸ್ನೇಹಿತರೆ. ಈ ಧನಸ್ಸು ರಾಶಿಯವರು ತಪ್ಪದೆ ಪ್ರತಿನಿತ್ಯ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಪಾರಾಯಣ, ಮೃತ್ಯುಂಜಯ ಮಂತ್ರ ಪಾರಾಯಣವನ್ನು ಮಾಡಿ, ಸಾಧ್ಯ ಆದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಎಳನೀರು ಅಭಿಷೇಕ, ಕೆಂಪು ವಸ್ತ್ರ ದಾನ ಮಾಡೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮುಖ್ಯವಾಗಿ ಈಶ್ವರನಿಗೆ ಸಾಧ್ಯ ಆದರೆ ರುದ್ರಾಭಿಷೇಕ ಮಾಡಿಸೋದ್ರಿಂದ ತುಂಬ ಉತ್ತಮವಾಗಿರ್ತಕ್ಕಂಥ ಫಲವನ್ನು ನಿರೀಕ್ಷಣೆ ಮಾಡಬಹುದು. ಆಮೇಲೆ ಸಾಧ್ಯ ಆದರೆ ನವಗ್ರಹಗಳಿಗೆ ಎಳನೀರು ಅಭಿಷೇಕವನ್ನು ಮಾಡಿಸಿ. ಧನುಸ್ಸು ರಾಶಿಯವರು ನೆನಪಲ್ಲಿ ಇಟ್ಕೊಂಬಿಡಿ, ಎಳನೀರಿನಿಂದ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ನೋಡಿ, ಈ ತಿಂಗಳು ಯಾವ ತರಹದ ಫಲಿತಾಂಶಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು ಅಂತಂದರೆ, ಈ ತಿಂಗಳಿನಲ್ಲಿ ಫಸ್ಟು ಯಾರು ನಮಗೆ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಕೊಡ್ತಾ ಇದ್ದಾರೆ ಅಂದರೆ, ಶನಿ ತುಂಬ ಒಳ್ಳೆ ಫಲಿತಾಂಶ ಕೊಡ್ತಾ ಇದ್ದಾರೆ, ರಾಹು ಕುಜ ಒಳ್ಳೆ ಫಲಿತಾಂಶ ಕೊಡ್ತಾ ಇದ್ದಾರೆ, ಬುಧನು ಕೂಡ ಮಿಶ್ರ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ, ಶುಕ್ರ ತುಂಬ ಒಳ್ಳೆಯ ಫಲಿತಾಂಶ ಕೊಡ್ತಾ ಇದ್ದಾರೆ, ಆಮೇಲೆ ಗುರು ಸೂರ್ಯ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮಕರ ರಾಶಿಯವರಿಗೆ ಬಂಧು ವರ್ಗದವರಿಂದ ಸಹಾಯ ಸಹಕಾರ ಸಿಗಲಿದೆ ಇನ್ನು ಮುಂದಕ್ಕೆ. ಅಂದರೆ ಯಾರು ಬಂಧು ವರ್ಗದವರು ನಿಮಗೆ ಸಹಾಯ ಸಹಕಾರ ಸಿಗ್ತಾ ಹೋಗುತ್ತೆ. ಆದಾಯಕ್ಕೆ ಯಾವುದೇ ರೀತಿಯಾದಂತಹ ಕೊರತೆ ಇರೋದಿಲ್ಲ ಮಕರ ರಾಶಿಯವರಿಗೆ ಈ ತಿಂಗಳು. ವೃತ್ತಿ ಜೀವನದಲ್ಲಿ ಸ್ವಲ್ಪ ಗೌರವ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ನೀವು ಮಾಡ್ತಕ್ಕಂಥ ಕೆಲಸದ ಜಾಗದಲ್ಲಿ ನಿಮಗೆ ಗೌರವ, ಕೀರ್ತಿ, ಪ್ರಶಂಸೆಗಳ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಆಮೇಲೆ ತಿಂಗಳಿನ ಮಧ್ಯಭಾಗದಿಂದ ಯಾವುದಾದ್ರೂ ಶುಭ ಕಾರ್ಯ ಪ್ರಾರಂಭ ಮಾಡುವ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಸ್ವಲ್ಪ ಶುಭ ಕಾರ್ಯಕ್ಕೆ ಹಾಜರಾಗೋದು, ಶುಭ ಕಾರ್ಯದಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಈ ತರಹದ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಆದರೆ ನೆನಪಲ್ಲಿ ಇಟ್ಕೊಂಬಿಡಿ, ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಿಗೆ ಅಪವಾದ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸ್ತ್ರೀಯರಿಗೆ ಮಾತ್ರ ಸ್ವಲ್ಪ ಅಪವಾದ ಬರುವ ಸಾಧ್ಯತೆ. ಆಮೇಲೆ ಇದರಿಂದ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಾ ಹೋಗುತ್ತೆ. ತಾಯಿ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಸ್ವಲ್ಪ ಆರಾಮದಾಯಕವಾಗಿರ್ತಕ್ಕಂತಹ ದಿನಗಳು ಬರ್ತಾ ಇದ್ರೂ ಕೂಡ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಿಗೆ ಸ್ವಲ್ಪ ಒಂದು 15 ದಿನಗಳ ಕಾಲ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು ಈ ಥರ ತೋರಿಸ್ತಾ ಇದೆ. ಆದರೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಅದರಿಂದ ನಿಮಗೇನು ತೊಂದರೆಗಳು, ಆ ನಷ್ಟಗಳು ಏನೂ ಆಗೋದಿಲ್ಲ. ಬಟ್ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು ಸ್ತ್ರೀಯರಿಗೆ. ಒಟ್ಟಾರೆಯಾಗಿ ಈ ಒಂದು ಮಕರ ರಾಶಿಯವರಿಗೆ ಉದ್ಯೋಗ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಉದ್ಯೋಗನೂ ಕೂಡ ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಯಾವುದೇ ರೀತಿಯಾದಂತಹ ತೊಂದರೆ ನಿಮಗೆ ಇರೋದಿಲ್ಲ. ಆಮೇಲೆ ವ್ಯಾಪಾರ ಮಾಡ್ತಕ್ಕಂಥವ್ರಿಗೂ ಕೂಡ ಪ್ರಯಾಣಗಳು ಜಾಸ್ತಿ ಮಾಡಬೇಕಾಗಿರುತ್ತೆ. ಆಕಸ್ಮಿಕ ಪ್ರಯಾಣಗಳಿರುತ್ತೆ. ಆಕಸ್ಮಿಕವಾಗಿ ಧನಲಾಭಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ನೀವು ಅಂದ್ಕೊಂಡೇ ಇರೋದಿಲ್ಲ. ಆಕಸ್ಮಿಕವಾಗಿ ಸ್ವಲ್ಪ ಧನಲಾಭಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ನಿಮ್ಮ ನೌಕರಿ ಮಾಡ್ತಕ್ಕಂಥವ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೌಕರಸ್ಥರಿಗೆ ತುಂಬ ಒಳ್ಳೆಯ ಒಂದು ಫಲಿತಾಂಶಗಳು ನೀವು ಪಡ್ಕೊತೀರಾ ಈ ತಿಂಗಳಿನಲ್ಲಿ. ಉದ್ಯೋಗಸ್ಥರಿಗೆ ಹೈಯರ್ ಅಂದರೆ ಪ್ರಮೋಷನ್ಸು ಅಥವಾ ಏನಾದರೂ ನೀವು ಪ್ರಯತ್ನ ಪಡ್ತಾ ಇದ್ದರೆ ಅದು ಈ ಕಾಲದಲ್ಲಿ ಕೈಗೂಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಶುಭ ಫಲಿತಾಂಶಗಳು, ಶುಭ ದಿನಗಳು ಆರಂಭ ಆಗ್ತಾ ಇದೆ. ಯಾವುದೇ ರೀತಿಯಾದಂತಹ ಒಂದು ತೊಂದರೆ ಅಥವಾ ಒಂದು ಗೊಂದಲ ಬೇಡ, ನಿಮಗೆ ತುಂಬ ಆರಾಮದಾಯಕವಾಗಿರ್ತಕ್ಕಂಥ ದಿನಗಳು ಬರ್ತಾ ಇದೆ. ಮಕರ ರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ನೋಡಿ, ಸ್ವಲ್ಪ ಆದಷ್ಟು ಸ್ವಲ್ಪ ಅನಾಥಾಶ್ರಮಕ್ಕೆ ಹೋಗ್ಬಿಟ್ಟು ಬೆಡ್ಶೀಟ್ಗಳನ್ನು ಡೊನೇಟ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಹನುಮಾನ್ ಚಾಲೀಸ ಪಠನೆ ಮಾಡ್ಕೊಳ್ಳಿ. ಪ್ರತಿನಿತ್ಯ 11 ಬಾರಿ ಹನುಮಾನ್ ಚಾಲೀಸ ಪಠನೆ ಮಾಡ್ಕೊಳ್ಳಿ ಸ್ನೇಹಿತರೆ. ದೇವಿಯ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆಗಳನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಪ್ರತಿ ಶುಕ್ರವಾರ ಕುಂಕುಮಾರ್ಚನೆಯನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ? ಸ್ವಲ್ಪ ಗುರು ನಿಮಗೆ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ, ಬುಧ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ, ಶನಿ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಮಿಕ್ಕಿದ ಎಲ್ಲ ಗ್ರಹಗಳು ಕೇತು, ಕುಜ, ರಾಹು ಇವರೆಲ್ಲ ತುಂಬ ನಿಮಗೆ ಸ್ವಲ್ಪ ತೊಂದರೆಗಳನ್ನೇ ಕೊಡ್ತಾರೆ. ಆದರೆ ಗುರುಬಲ ಬಂದಿದೆ, ಗುರುಬಲ ಈ ತಿಂಗಳಿಂದ ಪ್ರಾರಂಭ ಆಗುತ್ತೆ. ಆದರೆ ಗುರುಬಲ ಬಂದ್ರೂ ಕೂಡ ಗುರು ಅಸ್ತಂಗತ ಆಗ್ಬಿಟ್ಟಿದ್ದಾರೆ, ಅಸ್ತಂಗತ ಆಗ್ತಾ ಇದ್ದಾರೆ. ಒಂದು ತಿಂಗಳ ಕಾಲ ಅಸ್ತಂಗತ, ಗುರು ಮೌಢ್ಯಮಿ ಬರ್ತಾ ಇದೆ. ಅಂದರೆ ಗುರುವಿನ ಶಕ್ತಿ ಇರೋದಿಲ್ಲ. ನಿಮ್ಗೆ ಏನೇ ಒಂದು ಫಲಿತಾಂಶಗಳು ಕೊಡಬೇಕಂದ್ರೆ ಗುರುವಿನ ಒಂದು ಶಕ್ತಿ ಇರೋದಿಲ್ವಲ್ಲ. ಸೊ ಅದಕ್ಕೆ ಸ್ವಲ್ಪ ಕನ್ಯಾ ರಾಶಿಯವರು ನೆನಪು ಇಟ್ಕೋಬೇಕು, ಈ ತಿಂಗಳಲ್ಲಿ ಮಿಶ್ರ ಫಲಿತಾಂಶಗಳು ಕಾದಿವೆ. ಮನಸ್ಸಿನ ಚಂಚಲತೆ ಹೆಚ್ಚಾಗ್ತಕ್ಕಂಥದ್ದು, ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುವುದರಿಂದ ಮಾನಸಿಕವಾಗಿ ನೋವುಂಟಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಕನ್ಯಾ ರಾಶಿಯವರಿಗೆ ನೆನಪು ಇಟ್ಕೊಂಬಿಡಿ, ಮನಸ್ಸಿನಲ್ಲಿ ಯಾಕೋ ನನಗೆ ಕೆಟ್ಟ ಕೆಟ್ಟ ಆಲೋಚನೆ ಬರ್ತಾ ಇದೆ ಅಪ್ಪ ಅಂತಂದರೆ ಏನಾಗ್ತಾ ಇದೆಯೋ ಏನು ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿ ನೋವುಂಟಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಗಂಡ ಹೆಂಡತಿಯರಲ್ಲಿ ಭಿನ್ನಾಭಿಪ್ರಾಯ, ಗಂಡ ಅಥವಾ ಹೆಂಡತಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಆಕಸ್ಮಿಕ ಅಪಘಾತಗಳಿಂದ ತಪ್ಪಿಸ್ಕೊಳ್ತೀರಾ. ಇದೊಂದು ನೋಡಿ, ಗುರುಬಲ ಬಂದಿದೆ ಅಂತ ಹೇಳಿದ್ನಲ್ಲ ಅದಕ್ಕೆ. ಆಮೇಲೆ ನಿಮಗೆ ಬುಧನು ಕೂಡ ಚೆನ್ನಾಗಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಬರ್ತಾ ಇರೋದ್ರಿಂದ ಆಕಸ್ಮಿಕವಾಗಿ ಏನಾದರೂ ಅಪಘಾತ ಆದ್ರೂ ಕೂಡ ಅದರಿಂದ ತಪ್ಪಿಸ್ಕೊಂಡ್ಬಿಡ್ತೀರಾ. ಪ್ರಾಣಾಪಾಯ ಅಥವಾ ಏನೂ ಆಗ್ದಂಗೆ ತೊಂದರೆಯಿಂದ ತಪ್ಪಿಸ್ಕೊಳ್ಳೋ ಒಂದು ಅವಕಾಶಗಳಿರುತ್ತೆ. ಇದು ಶುಭದಾಯಕವಾಗಿರ್ತಕ್ಕಂಥ ಅಂಶ ತಾನೇ. ಆಮೇಲೆ ಆದಾಯ ಕೂಡ ನಮಗೆ ಸಾಮಾನ್ಯವಾಗಿರುತ್ತೆ, ಅಷ್ಟೇನು ಆದಾಯ ಈ ತಿಂಗಳಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಆದರೆ ತೃತೀಯ ವಾರದಿಂದ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂತಹ ವಾತಾವರಣ ನಿರ್ಮಾಣ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಮೂರನೇ ವಾರದಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ಮೊದಲ ಎರಡು ವಾರಗಳು ಕೂಡ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದಾದ ನಂತರ ನಿಮಗೆ ಸ್ವಲ್ಪ ಪರಿಸ್ಥಿತಿ ಅಂತಕ್ಕಂಥದ್ದು ಸ್ವಲ್ಪ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ.
ಆಮೇಲೆ ಸೋದರರ ಜೊತೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಕಡಿಮೆ ಆಗ್ತಾ ಹೋಗುತ್ತೆ ಈ ತಿಂಗಳಿನಲ್ಲಿ. ಸೋದರರ ಜೊತೆ ಏನಾದರೂ ಭಿನ್ನ ಇದ್ದರೂ ಕೂಡ ಈ ತಿಂಗಳಲ್ಲಿ ಮಧ್ಯಭಾಗದಿಂದ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಕ್ಕಂಥದ್ದು. ಮೊದಲ 15 ದಿನಗಳೇನು ಭಿನ್ನಾಭಿಪ್ರಾಯ ಕಡಿಮೆ ಆಗೋದಿಲ್ಲ, ಅದಾದ ನಂತರ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಕ್ಕಂಥದ್ದು. ಈ ಕನ್ಯಾ ರಾಶಿಯಲ್ಲಿ ನೆನಪು ಇಟ್ಕೋಬೇಕು, ಈ ತಿಂಗಳಿನ 9ನೇ ತಾರೀಕಿನಿಂದ 13ನೇ ತಾರೀಕು ಈ ಮಧ್ಯಭಾಗದಲ್ಲಿ ವಾಹನ ಚಲಾವಣೆ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು. ಕನ್ಯಾ ರಾಶಿಯವರು ದಯವಿಟ್ಟು ನೆನಪು ಇಟ್ಕೊಂಬಿಡಿ, ಈ ತಿಂಗಳಿನ 9ನೇ ತಾರೀಕಿನಿಂದ 13ನೇ ತಾರೀಕಿನ ತನಕ ವಾಹನ ಚಲಾವಣೆ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರೋದು ಉತ್ತಮ. ಕನ್ಯಾ ರಾಶಿಯವರಿಗೆ ಉದ್ಯೋಗಸ್ಥರಿಗೂ ಕೂಡ ನಿಮಗೆ ಚೆನ್ನಾಗಿದೆ. ಮೇ 10ನೇ ತಾರೀಕಿನಿಂದ ಚೆನ್ನಾಗಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಬರೋದಿಲ್ಲ. ಆದರೆ ಸ್ವಲ್ಪ ಟೆನ್ಷನ್ಸು, ಈ ಗಂಡ ಹೆಂಡತಿ ಫ್ಯಾಮಿಲಿ ಇದರಿಂದ ಸ್ವಲ್ಪ ನಿಮಗೆ ತೊಂದರೆಗಳು, ಅಷ್ಟು ಬಿಟ್ಟರೆ ಮತ್ತೇನು ನಿಮಗೆ ಮೇಜರ್ ಆಗಿರ್ತಕ್ಕಂಥ ತೊಂದರೆಗಳೇನು ಕಂಡು ಬರ್ತಾ ಇರೋದಿಲ್ಲ. ಈ ಕನ್ಯಾ ರಾಶಿಯವರು ನೆನಪು ಇಟ್ಕೋಬೇಕಾಗುತ್ತೆ ನೋಡಿ, ಪ್ರತಿನಿತ್ಯನೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸುಬ್ರಹ್ಮಣ್ಯನಿಗೆ ಎಳನೀರು ಅಭಿಷೇಕ, ಹಾಲಿನ ಅಭಿಷೇಕ ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಪಡಿ ಮಂಗಳವಾರ ಮಂಗಳವಾರ. ಅಥವಾ ಆಂಜನೇಯ ಸ್ವಾಮಿಗೂ ಎಳನೀರು ಅಭಿಷೇಕ ಮಾಡಿಸಿದ್ರು ತುಂಬ ಒಳ್ಳೆಯದು. ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡ್ಕೊಳ್ಳಿ. ಹನುಮಾನ್ ಚಾಲೀಸನ್ನು ಬಿಡೋದಕ್ಕೆ ಹೋಗಬೇಡಿ. ಕನ್ಯಾ ರಾಶಿಯವರು ವಿಷ್ಣುವಿನ ಆರಾಧನೆಯನ್ನು ಮಾಡಿ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳೋದಕ್ಕೆ ಪ್ರಯತ್ನ ಪಡಿ, ಖಂಡಿತ ಶುಭ ಉಂಟಾಗ್ತಾ ಹೋಗುತ್ತೆ. ಆಮೇಲೆ ಈ ಗಂಡ ಹೆಂಡತಿಯರು ಯಾರಾದ್ರು ಜಗಳ ಆಡ್ತಿದ್ರೆ ಅವರ ಮಧ್ಯೆ ಹೋಗಿ ಇಲ್ಲದೇ ಇರೋದನ್ನೆಲ್ಲ ಹೇಳ್ಕೊಡೋದಕ್ಕೆ ಹೋಗಬೇಡಿ. ಅವ್ರಿಗೆ ಗಂಡ ಹೆಂಡತಿ ಒಂದಾಗೋ ಥರ ನೀವು ಮಾಡಿದ್ರೆ ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಪಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.